ಹಿಂಗ ಕೈ ಹಾಕಿದ್ವಿಪ್ಪ, ಹಾವು ಕೈಯಾಗ ಬಂದ್ಬಿಡ್ತ. ಅದಕ್ಕೆ ಹೆದ್ರಿಕೆ ಆಗ್ತದೆ.
ಡ್ಯಾನ್ಸ್ ಮಾಡೋದು ನುಂಗು ಬೇವ್ರ ಬರ್ಬೇಕಿಲ್ಲ, ಹಾರ್ಟ್ ಅಟ್ಯಾಕ್ ಐತೆ ಅಂತ ನೋಡಪ್ಪ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ಅನ್ಸೂಯ.
ನಿನ್ನ ನೈಟ್ ಔಟ್ ಹೋಗ್ಬೇಕಂತಿದ್ದೆವು, ಅಣ್ಣ ಕರ್ಕೊಂಡು ಹೋಗಿಲ್ಲ. ನಿನ್ನೇನೋ ಖುಷಿದಾಗ ಇದ್ದೇವು ನಾವು ಪೂರ ನೈಟ್ ಔಟ್ ಹಾಯ್ ರಾಮಪ್ಪ ಅಲ್ಲಿ ಇಲ್ಲಿ ಇಲ್ಲಿ ಅಂತ. ಬಟ್ ಆಲ್ರೆಡಿ ಗೆಸ್ಟ್ ಮಾತ್ರ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗಿಲ್ಲ. ಆ ಇಲ್ಲ, ಅಡ್ವೆಂಚರ್ ಅಂತ ನೋಡ್ರಿ.
ಇಲ್ಲಿ ಸ್ವಲ್ಪ ಅಡ್ವೆಂಚರ್ ಐತಿ.
ಅಪ್ಪವ್ರಿಗೆ ಅಡ್ವೆಂಚರ್ ಅಂತ ಅಂದಪ್ಲೆ. ನಾ ಹೇಳಿತೇನೆ, ಹೇಳಿಬೇಕಲ್ಲ ರಾಹುಲ್. ಯಪ್ಪ ಯವ್ವ ಬಿಡು ಸರ್. ಅದು ಬಿದ್ದೆ ಹೋಯ್ತು ಪೂರ. ಹಾ, ಬಿದ್ದೆ ಹೋಯ್ತು ಪೂರ ಇದು. ಬಾಬಾ ಬಾಬಾ ನೀರೇ ಹೊಂಟ ನೋಡ್ರಿ ಅಜ್ಜಿ ಮನಿ ಇದ್ರೆ. ಇಲ್ಲಿ ಮನಿ, ಇಲ್ಲಿ ನೀರು. ನಾವು ಬೀದರ್ ಬೀದರ್ನವ್ರು ಇದ್ದೀವ್ರಿ.
ಇದ್ರಲ್ಲಿ ಬೀದರ್. ಹಾಂ, ಬೀದರ್ ಕನ್ನಡ ಬರ್ತೇವೆ.
ಹಾ, ಕನ್ನಡ ಬರ್ತದೆ.
ಆದಾಗ ಮಾಸ್ಟರ್ ಅಂತ ಇತ್ತು ಹುಬ್ಳಿ.
ಹಾಂ.
ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ಅನ್ಸೂಯ.
ಅನುಸೋಯ, ಸತ್ಯ ಅನ್ಸೋಯ.
ಹಾಂ ಹಾಂ
ಹಾ,
ತಾಜಿ ಆರಾಮ್ರಿ? ದಾಂಡೇಲಿ ರೀ ನೀವು?
ಅದ ಫೋನ್ ಮಾಡೋರು,
ಹಚ್ತೀನಿ ತಗೋಜಿ, ಮಾತಾಡೋಣ.
ಇಲ್ಲ, ನಮ್ಮ ಸಂಗ ಮಾತಾಡ.
ಮಾತಾಡಿ ಆಮೇಲೆ ಫೋನ್ ಅವರು ಹನ್ನೆರಡು ದಿನ ಅದ ಅಂತ.
ಹ್ಮ್ ಹ್ಮ್
ಅವ್ರು ಈಗ ಹತ್ತು ಸಲ ಫೋನ್ ಮಾಡ್ಯಾರ.
ಹಂಟರ್ ಮ್ಯಾನ
ಅಲ್ಲಿದಾರ ನೋಡು.
ಹ್ಞೂ ಫೋನ್ ಮಾಡಿ ಮಾಡಿ ಸಾಕಾಗಿ.
ಇವ್ರು ಮನೆಯವ್ರ ಅವರು.
ಸಂಜೆ ದೋಸ್ತ ಅವ್ರು.
ಹಾ ಹಾ ಹಾ
ಅದು ಕಬ್ಬಣ ಆಗುದು ಫ್ಯಾಕ್ಟ್ರಿ ದಾಂಡೇಲಿ ಒಳಗೆ. ಅದು ಇಲ್ಲಿ ದೊಡ್ಡ ಕ್ಯಾಂಪ್ ಇತ್ತು, ಅಲ್ಲಿ ಕಲ್ಲು ತಂದು ತಂದು ತೊಳೆದು ದಾಂಡೇಲಿಗೆ ಹೋಯ್ತಿದ್ರು.
ಇಲ್ಲಿಂದ ಕಲ್ಲು.
ಮ್ಯಾಗ್ನೀಸ್ ಕಲ್ಲು, ಮ್ಯಾಗ್ನೀಸ್.
ಹಾ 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 ಮ್ಯಾಂಗನೀಸ್.
ಹಾಂ, ಮ್ಯಾಗ್ನೀಸ್ ಆಗ್ತದೆ ಇಲ್ಲಿ.
ಹಾ ಹಾ ಹಾ
ಮ್ಯಾಗ್ನೀಸ್ ಇಲ್ಲಿ ಹಾಕಿ ಹೊರಗೆ ಹೋಗ್ತಿತ್ತು. ದಾಂಡೇಲಿಯಾಗೆಲ್ಲ ಕಬ್ಬಣ ಮಾಡ್ತಿದ್ರು. ಅದು ಇಲ್ಲಿರೋ ಕಲ್ಲ ಎಲ್ಲ ಮ್ಯಾಗ್ನೀಸ್ ಕಲ್ಲ ಈಗ ಒಳಗಿಲ್ಲ.
ಇಲ್ಲಿ
ಹಾಂ, ಒಳಗೆಲ್ಲ ಆರು ಹತ್ತು ಸಾವಿರ ಲೇಬರ್ ಕೆಲಸ ಮಾಡ್ತಿದ್ರು. ಮತ್ತು ಗಾಡಿ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಮಾಡಿ ಫಾರೆಸ್ಟ್.
ಇವಾಗ ಬಂದಾಗ್ಯದ್ರಿ ಇವಾಗ. ಹಾ, ಫಾರೆಸ್ಟ್. ಹಾ ಹಾ ಹಾ
ಹಾಂ, ಅವರೆಲ್ಲ ಇದು ಮಾಡಿಬಿಟ್ರೆ ಹೋತ ಅದು ಕಂಬ.
ಹ್ಮ್
ಈಗ ನಿಮ್ಮ ಕ್ಯಾಂಪ್ ಹೆಂಗೆ ಹೋಗ್ತದೆ ಹಂಗೆ ಇತ್ತು ನೋಡಿ.
ಹ್ಮ್
ಅಲ್ಲಿಂದ ಅಲ್ಲಿ ಮಾಡೋ ಲೈಟ್.
ಹ್ಮ್
ನೀವೂ ಕೆಲಸ ಮಾಡಿದ್ರಿ ಅಲ್ಲಿ? ನೀವೂ ಕೆಲಸ ಮಾಡಿರಿ?
ನಾವು ಕೆಲಸ ಮಾಡಿಲ್ಲ, ನಮ್ಮ ಮನೆಯವ್ರ ಅಲ್ಲಿ ಕೆಲಸ ಮಾಡ್ತಿದ್ರು.
ನಿಮ್ಮ ಮನೆಯವರು ನಿಮ್ಮ ಮನೆಯವ್ರು ಮೀಸಿ ಭಾಳ ದೊಡ್ಡ ಬಿಟ್ರಪ್ಪ
ಧಾರವಾಡದವ್ರ ಗಾಡಿ ಹೊಡೆದ್ರ ಬುಲೆಟ್.
ನಿಮ್ಮ ಮನೆಯವರು. ಹಾ,
ಹಾ, ಬುಲೆಟ್ ಗಾಡಿ ಧಾರವಾಡ ಹೋದ್ರ ಯಾರ ಬಂದಿರ ಹೋದ್ರು.
ಹ್ಮ್ ಬಂದಿದ್ರಲ್ಲ.
ಹಾ, ಅವರು ದೋಸ್ತರು ಇವರು ಅವರೆಲ್ಲ.
ನಿಮ್ಮ ಮನೆಯವ್ರು ಬುಲೆಟ್ ಗಾಡಿ ಹೊಡಿತೀರೇನ್ರಿ?
ಹಾ, ಬುಲೆಟ್ ಗಾಡಿ ಹೊಡೆದು ಪಟ್ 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 ಇಲ್ಲಿ ಬಂದಿದ್ದು ಶಿಕಾರಿಗೆ ಅವ್ರು ಒಂದ್ ದಿವ್ಸಕ್ಕೆ ಐವತ್ತು ಶಿಕಾರಿ ಹೊಡಿತಿದ್ರು.
ಬುಲೆಟ್
ಐವತ್ತು.
ಯಾರ್ರಿ ಮನೆ? ಹಾ
ಇವ್ರ ಕಾರ್ನ ಹಾಕೊಂತ ಇಲ್ಲಿ ಅಲ್ಲಿ ಮಠ ಕಾರ್, ಒಂದು ಕೆಂಪು ಕಾರ್.
ಹಾ ಹಾ ಅಂದ್ರೆ ನಿಮ್ಮ ಮನೆಯವ್ರು ಶಿಕಾರಿ ಯಾರ ಅಂದ್ರೆ ಶಿಕಾರಿ ಶಿಕಾರಿ ಹೊಡೆದ ಏನ್ ಮಾಡ್ತೀರಿ?
ಮೊದಲಿನ ಎಲ್ಲ ಮಂದಿ ಕೊಡೋದು.
ಕ್ಯಾಂಪ್ ಮಂದಿಗ.
ಅಲ್ಲಿ ತರ ಐದು ಸಾವಿರ ಜನ ಇದ್ರ ಅಲ್ಲಿ ಕ್ಯಾಂಪ್ ಅಂತ ಇಲ್ಲಿ ಇಲ್ಲಿ ಗೇಟ್ ಐತಲ್ಲ ಒಳಗಿಂತ.
ಹಾ ಹಾ ಕ್ಯಾಂಪ್. ಹಾ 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 ಐದ್ ಸಾವಿರ ಜನ ಇದ್ರಿ ಅಂದ್ರಿ ಕ್ಯಾಂಪಿನಾಗ ಅಲ್ಲಿ.
ಹ್ಮ್
ಸಂಜಯ್ ದತ್ ಅವರು ಇವ್ರ ಮನೆಯವ್ರ ಫ್ರೆಂಡ್ ಅಂತ.
ಹ್ಮ್ ಅವರೆಲ್ಲ ಬಂದ ಅತ್ತೆ ಎಲ್ಲರಿಗೆ ಇಟ್ಟು ಕೊಡೋದು ಲೇಬರ್ಗಳಿಗೆ ಎಲ್ಲ ಮನೆ ಅವ್ರ ಫ್ಯಾಕ್ಟ್ರಿ.
ಹಾ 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 ಇಲ್ಲಿ ಒಬ್ರೇ ಇರ್ತೀರಿ ಅಜ್ಜಿ?
ಹಾಂ ಹಾಂ ಅದಾರ ಅದ ಹೆಸರು ಅನ್ಸಿ.
ಇಲ್ಲಿ ಒಬ್ರೇ ಇರ್ತೀರಿ ನೀವು? ನಿಮ್ಮ ನಿಮ್ಮ ಹೆಸರು? ಅನ್ಸೋಯ.
ಅಜ್ಜಿ ಅವ್ರದ ಗಂಡಾಗ ಅವಾರ್ಡ್ಗಳು ಅವೆಲ್ಲ.
ಹ್ಮ್
ಕದಾ ಇದು ಯಾವ ಆರ್ಡರ್ ಇದು?
ಇದು ಕಂಪ್ನಿ. ಈಗ ಸ್ವಲ್ಪ ಹಾಕೊಂತಡಿ ನಾ ಬರಾತ ಅಂತಂದೇವ.
ಓ ಹಿಂದೆ
ಅಲ್ಲಿ ಗೇಟ್ ಹತ್ರ ಒಂದು ಇದು ಬಿದ್ದಿತ್ತು.
ಹ್ಮ್ ಮೈನ್ ಸೇಫ್ಟಿ ವೀಕ್
ಸುಮ್ಮನೆ ನಮ್ಮ ಕೆಲಸದವ್ರಿಗೆ ಹಾಕಾಡ್ತಕ್ಕಂಥದ್ದು
ಅವಾರ್ಡ್ ಅಂದಿವ್ರ ಮನೆಯವ್ರ ಅವಾರ್ಡ್ ಅಂತ.
ಅವ್ರ
ಇಲ್ಲ, ಏನು ಗೊತ್ತಾಗಲ್ಲ.
ನಿಮ್ಮ ಮನೆಯವ್ರದ್ದು ಏನಾರ ಬೇಟೆ ಮಾಡಿ ಏನಾರ ಅದ ರೀ?
ಬಂದೂಕ ಅಂದ್ರೆ ಪಾನ ಮಾಡಿತ್ತಲ್ಲ ಅವ್ರಿಗೆ, ಅವ್ರನ್ನ ಬಂದೂಕ್ ಕಸ್ಕೊಂಡ್ ಮಾರ್ಬಿಟ್ರು. ದೊಡ್ಡ ಕಾಟ್ಕೊ. ಆಮೇಲೆ ಪಾನ ಪಾನ ಹೊಡಿ ಮಾಡಿ ಬಿಟ್ಟಿದ್ವಿ.
ಹ್ಮ್
ಅದ್ರ ಜೀವ ತಕ್ಕೊಂಡ ಮೇಲೆ ಬಂದ. ಆಮೇಲೆ ಮಂದಿ ಎಲ್ಲ ಓಡ್ ಓಡ್ ಹುಡುಗರಿದ್ದು ನೀನಂತಾವ ಇಲ್ಲಿ ಕ್ಯಾಂಪಿಗೆ ಬಂದ್ರೆ ರೊಕ್ಕ ಸರ್ಕೊ ಮರ್ಕೊ ಗಯ ಅಂತ ಹೇಳ್ಬಿಟ್ಟ.
ಹ್ಮ್ ಸಿಕ್ಸ್ ಪಾಯಿಂಟ್ ತ್ರೀ ಹೈಟ್ ಅವ್ರು.
ಹ್ಮ್ ಹ್ಮ್
ನಿಮ್ಮ ಮನೆಯವ್ರದ್ದು ರೀ ಸಿಕ್ಸ್ ಪಾಯಿಂಟ್ ತ್ರೀ.
ಆರ್ ಅಡಿ ಇದ್ರಲ್ಲ.
ಲವ್ ಮ್ಯಾರೇಜ್ ರೀ ನಿಮ್ದು?
ಹ್ಮ್ ಕಾರವಾರ ಡಿಸ್ಟಿಕ್ದಾಗ ಯಾರಾದ್ರೂ ಕೇಳ್ರಿ ನೀವು.
ಹ್ಮ್ ಖರೇನ.
ಹ್ಮ್
ಏ ಅಜ್ಜಿ, ಇಲ್ಲಿ ಹಂಗೆಲ್ಲ ಇರ್ತಾರಲ್ಲ ಒಳಗ ಏನ್ರ ಅಂಜಿಕೆ ಆಗಲ್ಲ ನಿಮ್ಗೆ?
ಬರ್ ಏನು ಬರಲ್ಲ.
ಅಂಜಿಕೆ?
ರಾತ್ರಿ ಹನ್ನೆರಡು ಬಾ ಅಂದ್ರೆ ಈ ತೋಟ ಅಡ್ಡಾಡ್ ಬರ್ತೇವೆ ನಾವು ರಾತ್ರಿ ಹನ್ನೆರಡು ಗಂಟೆ ಸುಮಾರು. ಏನೇ ಇಲ್ಲ, ಭಯ ಇಲ್ಲ ಏನು.
ಅಜ್ಜಿ ತೋಟ ಎಷ್ಟಿದೆ?
ತೋಟ ಇದು ಆರು ಎಕರೆ ಐತೆ, ಆರು ಆರು ಎಕರೆ.
ಮತ್ತು ಅಜ್ಜಿ ಧೈರ್ಯ ಅನ್ಬೇಕ್ರಿ. ಇಷ್ಟು ಜನ ದೊಡ್ಡ ಅಡವಿದಾಗ ಒಬ್ರೇ ಉಳಿತಾರ ಅಂತಂದ್ರೆ. ಅಜ್ಜಿ ಅವೇ ನೀರ್ ಕುಡ್ ನೀರ್ ಅವೇ ಕುಡಿತೀರಾ ನೀವು? ಈಗ ಹೊಂಟ ನೋಡ್ರಿ.
ಹಾ, ಅದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗ್ತಿತ್ತು
ನೀರು ಇಲ್ಲಿ ಕುಡಿ.
ಝರಿ ನೀರ್ ಕುಡಿತೀರಾ?
ಹ್ಮ್ ಹಾಂ ಜರಿ ಜರಿ ಕುಡ್ರಿ, ತಗೋರಿ, ಕುಡಿದ್ ನೋಡ್ರಿ, ಕುಡ್ರಿ ತಗೋರಿ.
ಅನ್ಸೋಯ ಅವ್ರ ಜರಿ ನೀರ ಇದು ಕುಡ್ರ
ಅದ ಹಿಂಗೆ ಹಿಂಗೆ ಬರ್ತೈತಿ ನೀರು ನೆಲ ಒಳಗಿನ.
ಎಲ್ಲ ಒಳಗೆ ಬರ್ತದ್ರಿ.
ಹಾಂ, ಒಳಗೆ ಆ ಕಡೆ ಹೋಗ್ರಿ, ಆ ಕಡೆ
ಹಾ
ಜರಿ ಅಂದ್ರ ಬುಡಕಿನ್ ಬರ್ತಾವ.
ಇದೆ ಹ್ಞೂ ನೆಲದಾಗಿಂದ ಅದು ಹಿಂಗೆ ಬಂದ್ರೆ ಅದಕ್ಕೆ ದೊಡ್ಡ ದೊಡ್ಡ ಪೈಪ್ ಹಾಕ್ಯಾರ ಅದು ಸೋಸಾಕ.
ಹಾ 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 ಹಾ
ಅದು ಊರು ಜನಕ್ಕೆ ನೀರು ಹೋಗ್ತೈತಿ. ಇಲ್ಲಿ ಪೈಪ್ ಲೈನ್ ಹಾಕ್ಯಾರ ನೋಡಿ ಇಲ್ಲಿ.
ಹಾ ಹಾ ಹಾ
ಅದ್ರ ನಮ್ಗೆ ಇಂಥವು ಎರಡು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಅಂತ ನೋಡಿ ನೀರು.
ಹಾ
ಹಾಂ
ಅಂದ್ರೆ ಅಣ್ಣ ಇವು ಕುಡಿಯೋ ನೀರೇ ಬೇಡ.
ಆ ಕುಡಿ ನೀರ ತಗೋದಿಲ್ಲ ಈಗ ಇಲ್ಲಿ ಕ್ಯಾಂಪಿಗೆ ಅದು ಬರ್ತೀವಿ ಅದ.
ಕುಡಿಯೋ ನೀರ ಇದ ಇದ್ರದ್ ನೀರ ಅದ್ರ. ಇದು ಕುಡಿಯೋ ನೀರ, ಇದ್ ಮಣ್ಣೊಳಗಿಂದ ಬರ್ತೈತಿ. ಅಲ್ಲೇ ಟ್ಯಾಂಕ್ ಮಾಡಿದೈತಿ, ಸಿಮೆಂಟ್ ಫ್ರೆಶ್ ಕ್ಲೀನ್ ಇರ್ತೈತಿ.
ಹಾಂ, ಹೆಂಗೆ ಮಾಡಿ ಜಾಲಿ ಹಾಕ್ಯಾರ, ಅದ್ರ ಸೋಸ್ಕೊತಾರೆ.
ಹ್ಮ್
ಮಸ್ತ್ ಅವ್ರಿ ನೀರು, ಸ್ವೀಟ್ ಅವ, ಮಿನರಲ್ ವಾಟರ್ ಇದ್ದಂಗೆ.
ಹ್ಞೂ ಹ್ಞೂ ಅವರು
ಒಳ್ಳೆ ಈಗ ಅಡಿಕೆ ಅದ ನೋಡ್ರಿ, ಇದು ಚಾಲಿ ಅಡಿಕೆ.
ಅಲ್ಲೇ ಹೋಗಿ
ಇದು ಒಡ್ ಇದ್ರೊಳಗ ಒಳ್ಳಾಗ ಹಾಕಿದ್ ಒಡ್ದಾಗಿದ್ಮೇಲೆ ಇಂತ ಅಡಿಕೆ ಬರುತ್ತೆ ನೋಡ್ರಿ.
ಅದೆಲ್ಲ ಕಳ್ಸ್ಕೊಳಗೆ.
ಇದು ಆಕ್ಚುಲಿ ಅಡಿಕೆ ಗಿಡಿಕೆ ಪೇಪರ್ ಬಳ್ಳಿ ಹತ್ತೈತೆ ನೋಡ್ರಿ. ಇದು ಪೇಪರ್ ಅದ್ರ ಮೆಣಸು, ಕರಿ ಮೆಣಸು ಇದಕ್ಕೆ ಹತ್ತ ಅಂತ ನೋಡ್ರಿ. ಅಜ್ಜಿ ಅಡಿಕೆ ಕೊಡ್ಲತ್ತಾರ್ರಿ.
ಅಜ್ಜಿ, ಹೊಟ್ಟಿ ನೋವು ಹೊಟ್ಟಿ ನೋವು ಏನಾರ ಐತಿ ಔಷಧಿ?
ಚಾಲಿ ಅಡಿಕೆ,
ಅಲ್ಲಿ ಹಾಂ ಚಳಿ ಅಡಿಕೆ ಎಲ್ಲ ಇದೆ.
ಚಿಕನ್ ಅಡಿಕೆ.
ಹಾಂ
ದಾನ ಧರ್ಮ
ಕಡೆ ಎಲ್ಲ ಹಸಿ ಅಡಿಕೆ ಐತಲ್ಲ, ಹಸಿ ಅಡಿಕೆ ತಿಂದ ನಾಶ ಆಯ್ತಂತದ ಎಲ್ಲ.
ಅವ್ರು ಕೊಂಡೇ ಕೊಡ್ತಾರೆ. ಹಾಂ.
ಇಲ್ಲ ಅದಕ್ಕೆ
ಅವನು ಬ್ರಷ್ ಮಾಡಿಲ್ಲ, ಏನ್ ಮಾಡಿಲ್ಲ, ಹಂಗೆ ವ್ಲಾಗ್ ಮಾಡ್ಲತ್ತೀನಿ ರೀ ಆ್ಯಕ್ಚುಲಿ. ಯಾಕಂದ್ರೆ ಇಂಥದ್ದು ಮತ್ತೆ ಒಂದ್ ಸಾರಿ ಮಿಸ್ ಆಯ್ತು ಮತ್ತೆ ಸಿಗಲ್ಲ. ಅದ್ರ ಸಂಬಂಧ ಹಂಗೆ ಮಾಡ್ತೀನಿ ರೀ, ಹಂಗೆ ಇರ್ಲಿ ಅಂತ. ಇರ್ಲಿಂದ ತಾಟ್ ಮಾಡ್ತಾರ.
ಇದು
ಹಾ, ಅವನಿಗೆ ಊಟ ಮಾಡಲ್ಲಿ ಯಾವ್ದಾರ ಮದ್ವಿದಾಗ ಅದು ಹೋಗಿ ಅದ ಇದರಿಂದ.
ನಿಮ್ ಕಡೆ ಇವು ತಾಟ್ ಕೊಡ್ತಾರ ಮದ್ವೆದಾಗ?
ಹಾ, ಕೆಲವೊಂದು ಸರ ಸೌಕಾರ ಮಂದಿ ಕೊಡ್ತಾರ್ರಿ. ಬಡವ್ರು ಏನ್ ಮಾಡ್ತಾರೆ, ಪ್ಲಾಸ್ಟಿಕ್ ಕೊಡ್ತಾರ್ರಿ. ಪರಿಸರ ಬಗ್ಗೆ ಅವ್ರಿಗೆ ಚಿಂತೆ ಇರಲ್ಲ. ಅದ್ರ ಸಂಬಂಧ ನಮ್ ಕಡೆ ರೀ ಬಾಳೆ ಎಲೆ ಅಲ್ತ್ರಿ, ಬಾಳೆ ಎಲೆ ಇತ್ತಂದ್ರೆ ಮುಚ್ಚಿ ಮುಚ್ಚಿ ಇಡ್ತಾರ ಅದಕ್ಕೆ. ಮತ್ತೆ ಬಾಳೆಕೆ ಬಾಳೆ ಎಲೆ ಇದ್ರೊಳಗೆ ಇರಲ್ಲ.
ತಳಗಲ್ಲಿ ಇಡೀರಿ, ಜಂಪ್ ಹೊಡೀರಿ ಲೊಕೇಶನ್. ಆ ಕಡೆಗೆ ತಗೊಂಡ್ ಅಲ್ಲೇ ಇಡ್ತೀವಿ.
ಎಲ್ಲಿ
ಒಂದ್ಸಲ ಹಿಂಗ ಕೈ ಹಾಕಿದ್ವಿಪ್ಪ, ಹಾವು ಕೈಯಾಗ ಬಂದ್ಬಿಡ್ತ. ಅದಕ್ಕೆ ಎದ್ರಿಗೆ ಹಾಕ್ತೀವಿ.
ನಿಮ್ಮಲ್ಲೂ ದೊಡ್ಡ ಹಾವದಲ್ರಿ.
ಹ್ಮ್ ತಗೋರಿ
ಕರೆ ಕರೆನೆ. ಅರೆ ಬಾಬ್ರೆ, ಏ ತಗೋರೋ, ಏ ತಗೋರೋ, ಏ ನಾ ಏ ತಗೋರೋ.
ತಗೋರಿ. ಏಯ್ ಹೇ ಇಲ್ಲ.
ಟೇಕ್ರಾಜ್ ಅದ, ಟೇಕ್ರಾಜ್ ಅದ.
ಏ ನಂಗ್ ತೋರ್ಸ್ಬ್ಯಾಡ್ರಿ.
ಅರೆ ನಾ ಶಾಕ್ ಅದ ಕರೋ, ಸುಮ್ಮನೆ ಹೊಡ್ಲತ್ತಿದ್ಕೊಂಡಿನ. ರಿಯಲಿನೇ ಹೊಡೆದ್ರಿ ಅವ್ರು.
ಹತ್ತಲ್ಲ ಅದು
ತಿನ್ನಲ್ಲ, ನುಂಗುತ್ತಾರ, ನುಂಗ್ ಓಡ್ತದ, ನುಂಗ್ ನುಂಗಿ ಓಡ್ಬೇಕು.
ನುಂಗ್ತಾರದು. ಯಾರು ನುಂಗಿಲ್ಲ ಅಲ್ಲಿ ಲೊಕೇಶನ್ ನಾನು ನುಂಗಬೇಕೀಗ. ತಲೆ ತೆಗೆದು ನುಂಗ್ಬೇಕಣ್ಣ.
ಏ ಶಕ್ತಿ ಬರ್ತದ, ಶಕ್ತಿ ಬರ್ತದ.
ತಿನ್ನು.
ಸಾಧು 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 ಟಪಂತ ಸಾಧು ಸಾಧು ಬಾರೋ.
ಅದು ತಲೆ ತೆಗಿದ್ರಣ್ಣ ಅದು.
ಸರಿ ತೆಗಿಯೋಣ. ಸ್ವಾಹ.
ಡೆತ್ ಆಯ್ತು. ಏನಿಲ್ಲ, ತೆಗ್ದೇನಿ.
ಝೂಮ್ ಮಾಡ್ರಿ, ಕಾಣಲ್ಲ.
ನುಂಗು ನುಂಗು
ಓಡಾಡು.
ನುಂಗ್ದಿ. ತುಪ್ಪ ಟೇಕ್ರಾಜ್ ಅದ ರೀ, ಅದು ನುಂಗಿದ್ರೆ ಶಕ್ತಿ ಬರ್ತದ. ಪ್ರಯಾಣ ಜಾಸ್ತಿ ಆಯ್ತು. ಬೇವ್ರ ಬರ್ಬೇಕಿಲ್ಲ, ಹಾರ್ಟ್ ಅಟ್ಯಾಕ್ ಐತ ನೋಡಪ್ಪ. ಬೇವ್ರ ಬರ್ಬೇಕಂತ ಹಾರ್ಟ್ ಐತೆ ನೋಡು.
ಇನ್ನೊಂದ್ ರೌಂಡ್ ಜಲ್ದಿ ಓಡ್ಬಾ.
ನಮ್ ಕಡೆ ಅದು ತೆಗಿಲಕ ಟೇಕ್ರಾಜ್ ತೆಗಿಯಕ ಪೌಡಿ ತಗೊಂಡು, ಪಿಕಾಸ್ ತಗೊಂಡು, ಒಂದ್ ಗುಸಿ ತಗೊಂಡು ನಾಲ್ಕು ಮಂದಿ ಹೋಗಿ ಹೂವಲ್ ಕಟ್ಟಿ ಮನ್ಯಾಗ ಊಟ ಮಾಡಿ ಹೋಗ್ತಾರ್ರಿ ತೆಗಿಲಕ ಅದು.
ಹಾ, ಅಣ್ಣವ್ರ ಕೈಯ ಪಿಕಾಸ್ ಎಲ್ಲವ.
ಹಾ, ನಿಮ್ ಕೈಯವ ಪಿಕಾಸ್ ಅದ ಇದು.
ಒಬ್ರು ಪಿಕಾಸು ಹತ್ತೋಡಿ ಎಲ್ಲವ.
ಹಾ, ಹತೋಟಿದ್ದಂಗ ಅದ ಪೂರ ಕೈ.
ಒಬ್ರು ಒಬ್ರು
ಒಬ್ರು ಪಿಕಾಸ್ ತಗೊಂಡ್ ಹೊಡೆದ್ರ, ಒಬ್ರು ಹರಿತ ಹೊಡಿತಾರ ತೆಗಿಲಕ. ನೀವು ಅದೇನು ಫೋನ್ ಹಚ್ಚಿ ಕರ್ಸಿದಂಗೆ.
ಇಬ್ಬರು ನಾಲ್ಕು ಮಂದಿ ಬೇಕು. ಹಾ, ನೀವ್ ಈಗ ಬಂದ್ರು ಸೀದಾ ಸೀದಾ ಕೈ ಹಾಕ್ತೀರಿ ಪರೇಶಾನ್ ಅಲ್ಲ ಅವನು ಒಳ ಹೆಂಗಿರ್ತ ನೋಡ್ರಿ.
ಗ್ರೇಟ್ ಬ್ರೋ, ಮತ್ನು ಭಾರಿ ತೆಗ್ದಿರೋದು. ಶಾಕ್ ಆದ್ನ ಮಜಾಕ್ ಮಜಾ ಇದ್ದ. ಬೆಳಗ್ಗೆ ಮಾತಾಡಿದ್ರಿ ಅವ್ರಿಗೆ ಅದ್ರ ಬಗ್ಗೆನ. ಬಂದ್ರು ಬಂದ್ರು ಹೊಡೆದ್ರು ಹೊಡೆದ್ರು ತೆಗೆದ್ರು ತೆಗೆದ್ರು ಕಡದ್ರು ಕಡದ್ರು ಕೊಟ್ರು ಕೊಟ್ರು.
ಇನ್ನೊಂದು
ಅಣ್ಣ ಪಚನ ಹೊಂಟ ನಡೀತಲ್ಲ.
ಹಾ
ಐಡಿಯಾ ಐಕೆ ಟಿ ಶರ್ಟ್ ಕೆ ಸಾಥ್ ಐಡಿಯಾ ಅದನ್ನ ಇಲ್ಲೇ ಹುತ್ತರ.
ಮಜಾ ಆಯ ಭಾಯ್, ಮಜಾ ಬಂತ್ರಿ ನಮ್ಗೆ ಇವತ್ತು ಹಲ್ಲು ಸ್ಪ್ರಿಂಕಲ್ ವಾಟರ್ದಾಗ.
ಅದು ತುಂಬ ತಿಂತಾನ.
ನಿಮ್ಮ ಮನ್ಯಾಗ ಎಲ್ಲಾರ್ದು ಮೈಕಟ್ ಹಿಂಗ ಐತೆ.
ಆಹಾ, ಇವು ಹೊಲ ಬಿಟ್ಟು ಹೊಲ ಮನ್ಸೂರೇ ಆಗ್ಲತ್ತಿಲ್ಲ ಒಟ್ಟ. ಗದ್ದೆ ಬಿಟ್ಟು ಹೊಲ ಮನ್ಸು ಆಗ್ಲತ್ತಿಲ್ಲ.
ಇಲ್ಲೋ ಗದ್ದೆ, ನನ್ನ ಮಗನ ಗದ್ದೆ ಅದ, ತೋಟ ಅದ ಅದು.
ತೋಟ ಒಂದ್ ಹೆಂಡತಿ ಹೆಂಡತಿ ಬಗ್ಗೆ ಸರಿಯಾಗಿದ್ದಿಲ್ಲ ಅಂದ್ರೆ ಇಂಥ ಆರಾಮ್ ಸಂಸಾರ ಮಾಡ್ಬೋದು ಇಲ್ಲ.
ಮಾಡ್ತೀವಿ
ಕಲ್ಲ ಕಲ್ಲ ಕಡಿಗೆ ಒಂದು ಮನಿ ಕಟ್ತೀವಿ.
ಹಾ
ಚಾಪ ಚಾಪ್ ಜಲ್ದಿ ಚಾಪತ್ತಿ ಸಿಗಲ್ಲ ಇಲ್ಲಿ.
ಮನೆ ನೀರು ಅವರು ಬೈ.
ಇರೋ ಒಳಗ ಸ್ಕ್ಯಾನ್ ನೋಡಿ.
ಇದು ಇದು ಈ ಟೈಪ್ ಹೊಡ್ಕೊಳ್ಳೋಣ.
ಮಾರಿ ಮೇಲೆ ಬಿತ್ತು ನಂಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಣ್ಣ ಇನ್ನೊಂದು ಫೋಟೋ ಹೊಡಿ.
ಡ್ಯಾನ್ಸ್ ಮಾಡೋದು ಬಲಿ ಡ್ಯಾನ್ಸ್ ಮಾಡ್ತೀವಿ, ಬಲಿ ಡ್ಯಾನ್ಸ್ ಬಲಿ ಡ್ಯಾನ್ಸ್.
ಪೈಲೆ ಹೂನೆ ಅಂತ ಹೇಳಲ್ಲ, ಪೈಲೆ ಹೂ
ಹಾ ನಮ್ ಪೋರಿ ಕರ್ಕೊಂಡ್ ಬಂದ್ರಿಲ್ಲ, ನನಗೆ ಫ್ರೀ ಕೊಡ್ತಾರಂತ.
ಏನು ಏನ್ ಫ್ರೀ ಕೊಡ್ತಾರ ದೋಸ್ತ್? ಹೊಟ್ಟಿ ಕಾಣಿಸ್ಬೇಕು ನಿಂದು.
ನೀವು ನೀವು ಹೊಟ್ಟೆ ಕಾಣಬೇಕು.
ಕುಂಡಿ ಕುಂಡಿ ಅಂಗಡಿ ಹೇಳ್ತ ಕುಂಡಿ ಅಂಗಡಿ.
ಮೆಸೇಜ್ ಬಂದದ್ಕಿನ ಯಾರ ಕಡೆಯಿಂದ ಮತ್ತೆ
ನೋಡಿ.
ಸ್ವಲ್ಪ ಹತ್ತು ಇದು ಗಿಡ ಮರ ಹತ್ತು.
ಒಂದ್ಸಲ ಏರ್ ನೋಡ.
ಚಾಲೆಂಜ್ ಯಾರು ಹೆಚ್ಚಿಗೆ ಮ್ಯಾಗ ಹತ್ತಾರೋ ಅವ್ರು ಗೆದ್ದರು, ಯಾರು ಸೋಲ್ತಾರೋ ಅವ್ರು.
ಅವ್ರ ಪ್ಯಾಕೆಟ್ ಎರಡು ಸಿಗರೇಟ್ ತೆಗಿಸ್ಕೊಡ್ಬೇಕು.
ಹೋಲ್ತಾರಲ್ಲ, ಯಾರ್ ಕಮ್ಮಿ ಹಿಂಗ ಇರ್ತಾರ ಅದು ಅವ್ರು ಸೋತಾರು.
ಹಾ ಹಾ ಸೋತಾರ ಯಾರಿಗೆ ಶಿಕ್ಷೆ ಏನು?
ನೋಡಿ ರೆಡಿ ಶಿಕ್ಷೆ ಅಂದ್ರೆ ಏನಣ್ಣ ಶಿಕ್ಷೆ ಅಣ್ಣ? ಸೋತ್ರೇನ
ಆಕಿ ಆಯಿ ನೋಡೋಣ ನೀವು ಬಂದು.
ಹೇಳು.
ಅದಕ್ಕೆ ಹೇಳ, ಅಲ್ಲೇ ಅಲ್ಲಿ ಎಕ್ಸ್ಪೆಂಡರ್ ಮಾಡು.
ಹಾ ರೆಡಿ ಒನ್.
ಅದೇ ಎಕ್ಸ್ಪೀರಿಯನ್ಸ್ ಇರ್ಬೇಕ್ರಿ, ಯಾರು ಜಾಸ್ತಿ ಇರ್ತಾರ. ಆ ಸೋದ್ರಿ ಮತ್ತೆ ಊಟ ಮಾಡ್ಸಲ್ರಿ ಮಕ್ಕ ಕಡಿಗಿದ್ದ
ಮಾ ಹಂಗ ನಡಿ ನೋಡ್ದವ.
ನಾವ್ ಮಾಡ್ದಲ್ಲವ.
ಮೂವರು ಏರ್ಲತ್ತಾರ್ರಿ ಅಪ್ಪ, ಫೇಲ್ ಆಲತ್ತಿದೆ ಇಲ್ಲೇ.
ಅವ್ನ್ ಗಜ ನಿಂಬೆ ಹಣ್ಣು ಹೊಡೆದು ದಿಲೀಪ್ ಅದು ಹೇಳಿದ್ರೆ ಹುಡುಗಿ ಸಿಗ್ತಾಳ.
ಇಲ್ಲಿ ಲೋಕೇಶ್ ಅವ್ರು ಬಿ ಟಿಣ್ಕಿ ಟಿಣ್ಕಿ ಏರ್ಲತ್ತಾರ, ದತ್ತು ಏರ್ಲತ್ತಾರ.
ಗೆದ್ದರು ಊಟ ಮಾಡಿಸ್ಬೇಕು.
ಅರ್ಪೇತ್ ನಾಯಿ ನಮ್ ಜಿಲೇಬಿ ಹೋದೆ ಮಜಾ.
ದಿಲೀಪನು ಪೀಸ್ ಪೀಸ್ ಆಗಿರೋ.
ಪೀಸ್ ಪೀಸ್ ಆಗಿಲ್ಲ, ಜಸ್ಟ್ ಮಿಸ್.
ಗಜ ನಿಂಬೆ ಹಣ್ಣು ಹೊಡೆದಿರ್ಬೇಕು.
ಏನಕ್ಕಿಂತ ಚಡ್ಡಿ ಇತ್ತಂದ್ರೆ ಹೊಡೆದೋಯ್ತು.
ಇಲ್ಲ ನೋಡ್ರಿ.
ಅರವತ್ತೆರಡು ಅಂತ.